ಯಾಕೋ ಅಷ್ಟೇ ಕಷ್ಟ ಉಳಿಯತ್ತೀರಿ ನೀವು ಅಂದ್ರಿ ಯಾಕೋ ನಾ ಯಾಕೆ ಡಿ ಸಿ ಸಿ ಬ್ಯಾಂಕಿಗೆ ಬನ್ನಿ ಅನ್ನುವಂಥ ಈಗ ಅನ್ಸಾಯ್ತು
ವ್ಯತ್ಯಾಸ ಕಾಣ್ತಾ ಇದೆ ಈಗ.
ಇಲ್ಲ ಇಲ್ಲ, ಅದೇನಾಗಿಲ್ಲ.
ಅಂತ.
ನಂದು ಅವ್ರದ್ದು ನಲ್ವತ್ತು ವರ್ಷದ ದೋಸ್ತಿ. ನಾವು ಎಮ್ ಎಲ್ ಎ ಆದಾಗ ದೋಸ್ತಿ ಆಗಿಲ್ಲ. ಎಮ್ ಎಲ್ ಎಗಿಂತ ಮೊದಲು ಗೆಳೆಯರಿದ್ದೀವಿ, ಗೆಳೆಯರಾಗೆ ಉಳಿದಿದ್ದೀವಿ. ನಂದು ಲಕ್ಷ್ಮಣ ಸವದಿಯವ್ರಲ್ಲಿ ಏನೂ ಭಿನ್ನಾಭಿಪ್ರಾಯ ಬಂದಿಲ್ಲ. ಅದಕ್ಕೆ ಏನಂಥದ್ದು ನಾನು ಅವರು ಗೆಳೆಯರು ಇದ್ದೀವಿ ಇದೀವಿ. ಅವ್ರ ಕೆಲಸದಾಗ ಅವ್ರು ಇದ್ದಾರು, ನಮ್ಮ ಕೆಲಸದಾಗ ನಾವಿದ್ದೀವಿ. ಒಳ್ಳೆಯ ಸ ಬಾಂಧವ್ಯ ಇದಾವೆ. ನಮ್ಮ ಫ್ಯಾಮಿಲಿ ರಿಲೇಷನ್ ಐತೆ ಅವ್ರದ್ದು ನಮ್ಮದು. ಅದೇನು ನಾವು ಎಮ್ ಎಲ್ ಎ ಆದ ಬಳಿಕ ಕೂಡಿದ್ದೀವಿ ಅಂತೇಳಿ ಹಂಗೇನಿಲ್ಲ.
ಹ್ಮ್.
ನಮ್ಮಲ್ಲಿ ಏನೂ ಭಿನ್ನಾಭಿಪ್ರಾಯಗಳಿಲ್ಲ.
ಸರ್, ಬಳ್ಳಾರಿಯಲ್ಲಿ ಗಲಾಟೆ ಒಂದಾಗಿದೆ.
ಅದೇ ನನ್ಗೆ ಗೊತ್ತಿಲ್ಲ, ನಾ ಅಂಥವೆಲ್ಲ ಅಷ್ಟು ಮ್ಯಾಟಿಗೆ ಸುಮ್ಮನೆ
ಸರ್, ಇವತ್ತು ಒಬ್ಬ ಶಾಸಕರು, ಒಬ್ಬ ಎಮ್ ಎಲ್ ಸಿ ಈ ರೀತಿ ಬಡಿದಾಡುವ ಪರಿಸ್ಥಿತಿ ಬಂದಿದೆ. ತಾವು ಈ ಟಿವಿಯಲ್ಲಿ
ನನಗೂ ಮಾಹಿತಿ ಇಲ್ಲ. ನಾ ಅದನ್ನು ಯಾಕೆ ಹೇಳ್ಬೇಕು? ನಾನು ನಂಗೆ ಗೊತ್ತಿಲ್ಲ ಅವು.
ಸರ್, ಇತ್ತೀಚೆಗೆ ಸಿದ್ದರಾಮಯ್ಯ ಅವರು ದಾಖಲೆಯನ್ನು ಮುರಿತಾ ಇದ್ದಾರೆ, ದೇವರಾಜ ಅರಸು ಅವರು ದಾಖಲೆಯನ್ನು ಮುರಿತಾ ಇದ್ದಾರೆ.
ಹ್ಞೂ
ಅತಿ ಹೆಚ್ಚು ದಿನಗಳವರೆಗೆ ಮುಖ್ಯಮಂತ್ರಿ ಆಗಿರುವಂಥವ್ರು ಸಿದ್ದರಾಮಯ್ಯ ಅನ್ನುವಂಥದ್ದು ದಾಖಲೆ ಆಗ್ತಾ ಇದೆ.
ಅದೇನೈತೆ ತಪ್ಪ ಇರಲಿ, ನಮ್ಮವ್ರು ಮುರಿಲ್ಲ, ಖುಷಿ ಐತಿ ನಮ್ಮವ್ರು ಇದ್ದಾರು.
ಇಲ್ಲ, ನೀವು ಹೆಂಗೆ ಖುಷಿ ಪಡ್ತೀರಿ ಅದು? ನೀವು ಅವ್ರ ಟೈಮ್ದಾಗ
ಏನು ವಿಶ್ ಮಾಡ್ತಾರೆ ಸರ್ ಇನ್ನು
ಹ್ಞೂ ಅವರು
ಒಂದು ಇತಿಹಾಸ ರಚನೆ ಆಗ್ತಾ ಇದೆ ಸರ್.
ಒಳ್ಳೇದಕ್ಕೆ ಏನು ಬಯಸ್ತೀರಿ?
ಇನ್ನು ಈಗೂ ಮುಖ್ಯಮಂತ್ರಿ ಆಗಬೇಕು, ಇನ್ನು ಮುಂದಿನ ವರ್ಷ ಸಹಿತ ಇನ್ನೂ ಐದು ವರ್ಷ ಹೆಚ್ಚು ಮುಖ್ಯ ಆಗಬೇಕು, ಇನ್ನೂ ಹತ್ತು ವರ್ಷ ಅವ್ರು ಮುಖ್ಯಮಂತ್ರಿ ಆಗಿರಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ಜನಪರ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಆಸೆ, ನನ್ನ ಆಸೆ ವೈಯಕ್ತಿಕ ಅದ್ರ ಹೇಳೋದಂದ್ರೆ.
ಹೌದು
ಏನು ಮತ್ತೊಂದು ಅವೆಲ್ಲ ಅಷ್ಟು ದೊಡ್ಡ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಬಣ, ಇವೆಲ್ಲ ನಾವು ಯಾವ ಬಣದಾಗೂ ಇಲ್ಲ, ಯಾರು ಪರವಾಗಿಲ್ಲ, ಯಾರು ವಿರೋಧ ಭೀ ಇಲ್ಲ.
ಸರ್, ಫೆಬ್ರವರಿಲಿ ಬಜೆಟ್ ಮಂಡನೆ ಆಗುತ್ತೆ. ಬಜೆಟ್ ಮಂಡನೆ ಆದ್ಮೇಲೆ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅನ್ನುವಂಥ ಚರ್ಚೆ.
ಅದು ಅವ್ರು ದೊಡ್ಡವ್ರಿಗೆ ಗೊತ್ತದು, ನಮಗೇನು ಗೊತ್ತಿಲ್ಲ. ನಾ ಹ್ಞೂ
ಹ್ಮ್. ಸರ್, ಬಜೆಟ್ ಆಗ್ತಾ ಇದೆ. ಉತ್ತರ ಕರ್ನಾಟಕ ಬಗ್ಗೆ ಏನಾದರೂ ಸ ವಿಶೇಷವಾಗಿ ಬೇಡಿಕೆ ಏನಾದರೂ ಇಟ್ಟಿದ್ದೀರಾ?
ಕೇಳ್ತೀವಿ ನಾವು ಎಲ್ಲ ಕಡೆ. ಇನ್ನೂ ನಮ್ಗೆ ಇಡ್ತೀವಿ ಬೇಡಿಕೆ. ನಮಗೆ ಸಾಕಷ್ಟು ತೊಂದರೆಗಳಿದಾವೆ. ಅದ್ರ ಬಗ್ಗೆ ನಾನು ಸ್ವಂತ ಮುಖ್ಯಮಂತ್ರಿಗಳಿಗೆ ಹೋಗಿ ನಮ್ಗೆ ಬಜೆಟದಲ್ಲಿ ನಮ್ಮಲ್ಲಿ ಏನು ಬಸವೇಶ್ವರ ಯಾತ್ ನೀರಾವರಿ ಆಗಿದೆಯಲ್ಲ, ಅದ್ರ ಕಾಂಪೆನ್ಸೇಷನ್ ನಾಲ್ಕುನೂರು ಕೋಟಿ ಕೊಡಬೇಕಾಗೈತಿ.
ಹ್ಮ್.
ಏನು ನಾವು ಕೆನಾಲ, ಸಬ್ ಕೆನಾಲ, ಏನು ಜಮೀನುಗಳು ಹೋಗಿದಾವಲ್ಲ, ಆ ಜಮೀನುಗಳಿಗೆ ಅದನ್ನು ಬಜೆಟದಲ್ಲಿ ಕೊಡಿರಿ. ಮತ್ತು ಕೆರೆ ತುಂಬಿ ಯೋಜನೆಗಳು ನಮ್ಮಲ್ಲಿ ಪ್ರಾರಂಭ ಆಗಿದಾವೆ, ಅದಕ್ಕೂ ನಮ್ಗೆ ದುಡ್ಡು ಬಿಡಿರಿ ಅಂಥೇಳಿ ಸಾಕಷ್ಟು ಶಿಕ್ಷಣ, ಆರೋಗ್ಯ ಎಲ್ಲದಕ್ಕೂ ನಮ್ಗೆ ಹೆಚ್ಚಿನ ದುಡ್ಡು ಈ ಕ ಭಾಗದಲ್ಲಿ ಕೊಡಿರಿ ಅಂತೇಳಿ ಕೇಳ್ತಾ ಇದ್ದೀವಿ.
ಸರ್, ಈ ಹಿಂದೆ ಆ, ಉತ್ತರ ಕರ್ನಾಟಕಕ್ಕೆ ಬಂದಾಗ ಆ, ಕತ್ತಿಯವರು, ಉಮೇಶ್ ಕತ್ತಿಯವರು ಈ ಭಾಗದ ಸಮಸ್ಯೆ ಸಂಬಂಧಪಟ್ಟಂತೆ ಧ್ವನಿ ಎತ್ತಿದ್ದಾರೆ ಸರ್. ಇತ್ತೀಚೆಗೆ ನೀವು ಉತ್ತರ ಕರ್ನಾಟಕ ಭಾಗದ ಒಂದು ಆಶಾ ಆ, ಕಿರಣ, ಆಶಾಭಾವ ಆಗಿದ್ದೀರಿ ಸರ್. ಈ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ ಸರ್? ಅಂದರೆ ಉತ್ತರ ಕರ್ನಾಟಕ ಒಂದು ರಾಜ್ಯ ಮಾಡಬೇಕು ಅನ್ನೋದಂದ್ರೆ ಸರ್, ಅಭಿವೃದ್ಧಿ ಪರವಾಗಿ ನೀವೊಂದು ಧ್ವನಿ ಎತ್ತಿದ್ದೀರಿ.
ಈಗ ಕಲ್ಯಾಣ ಕರ್ನಾಟಕಕ್ಕೆ ಯಾವ ಥರ ನೀವು ಐದು ಸಾವಿರ ಕೋಟಿ ಅನ್ನು ಪ್ರತಿ ವರ್ಷ ಅಲ್ಲಿ ಅಭಿವೃದ್ಧಿ ಸಲುವಾಗಿ ಕೊಡ್ತೀರಿ, ನಮ್ಮ ಕಿತ್ತೂರು ಕರ್ನಾಟಕಕ್ಕೂ ಕೊಡ್ರಿ, ನಮಗೂ ಬೆಳೀಲಿ, ನಮ್ಮಲ್ಲಿ ಶಿಕ್ಷಣ, ಆರೋಗ್ಯ, ರಸ್ತೆ, ಇಂಡಸ್ಟ್ರಿಗಳು ಬರ್ಬೇಕು.
ಹಾಂ ಸರ್.
ನಮ್ಮಲ್ಲಿ ಎಷ್ಟೋ ನಿರುದ್ಯೋಗಿ ಯುವಕರು ಇವತ್ತಿನ ದಿವಸ ಖಾಲಿ ತಿರುಗಾಡ್ದಾರೆ. ಅವ್ರ ತಾಯಿ ತಂದೆ ಕಲಿಸಿ ಪಾಪ ಅವ್ರನ್ನ ಗ್ರ್ಯಾಜುಯೇಟ್ ಆಗಿದಾರು. ಎಷ್ಟೋ ಜನ ನಮ್ಮಲ್ಲಿ ಹುಡುಗರಿಗೆ ಉದ್ಯೋಗ ಇಲ್ಲದೆ ತಿರುಗಾಡ್ತಾ ಇದ್ದಾವೆ. ಈ ಕಡೆಗೆ ಇಂಡಸ್ಟ್ರಿ ಬರಬೇಕು, ಇಂಡಸ್ಟ್ರಿ ಬೆಳಿಬೇಕು, ನಿರುದ್ಯೋಗ ಹೋಗಬೇಕು ಮತ್ತು ಜನ ಎಲ್ಲರೂ ಸುಖ ಶಾಂತಿ ಇರಬೇಕು. ನಮಗೂ ಎಲ್ಲ ಸೌಲಭ್ಯಗಳು, ನೀರಾವರಿ ಇರಲಿ, ಎಲ್ಲ ಸಿಗಬೇಕು ಅನ್ನುವಂಥ ಉತ್ತರ ಕರ್ನಾಟಕಕ್ಕೂ ನಮಗೂ ಕಿತ್ತೂರು ಕರ್ನಾಟಕಕ್ಕೆ ವಿಶೇಷ ಅನುದಾನ ಕೊಡ್ರಿ ಅಂತೇಳಿ ಬೇಡಿಕೆ ನಮ್ಮದು.
ಸರ್, ಎಲ್ಲೋ ಒಂದು ಕಡೆ ಬೇಜವಾಬ್ದಾರಿ ಇತ್ತು ಉತ್ತರ ಕರ್ನಾಟಕ ಶಾಸಕರಲ್ಲಿ. ಅಂತಂದ್ರೆ ಇವ್ರು ಹೇಳ್ತಾರೆ, ವಿಜಯಪುರ ಶಾಸಕ ಯತ್ನಾಳ್ ಅವ್ರು ಅಲ್ಲಿ ಹೋಗಿ ಅವರು ಇಸ್ಪೀಟ್ ಆಡ್ಕೋತ ಕೊಂಡಿರ್ತಾರೆ ಹೊರತಾಗಿ ಇಲ್ಲಿ ಅಭಿವೃದ್ಧಿ ಪರ ಚರ್ಚೆ ಮಾಡಲ್ಲ.
ಯಾರು ಎಸ್ಪೆಕ್ಟ್ ಆಡ್ತಾರೆ?
ಎಲ್ಲೋ ಒಂದು ಕಡೆ ಬ ಯತ್ನಾಳ್ ಅವರು ಯತ್ನಾಳ್ ಅವರು ಒಂದು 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 ಸರಿ ಒಂದು ಸ್ಟೇಜ್ ಪ್ರೋಗ್ರಾಮ್ ಬಂದಾಗ ಹೇಳ್ತಾರೆ ಸರ.
ಹ್ಞೂ ಅವ್ರ ಅನಿಸಿಕೆ ಅವ್ರು ಹೇಳ್ತಿದಾರಣ್ಣ, ಏಕ ತಿರ್ಗಿ ಅವ್ರ ಯಾವ ಎಲ್ಲರದು.
ಅದಾದ್ಮೇಲೆ ಸರ ಕತ್ತಿ ಅವ್ರು ಆದ್ಮೇಲೆ, ಉಮೇಶ್ ಕತ್ತಿ ಅವ್ರು ಆದ್ಮೇಲೆ ತಾವು ಎಲ್ಲೋ ಒಂದು ಕಡೆ ಈ ಜನರ ಒಂದು ಪ್ರತಿನಿಧಿಯಾಗಿ ಇದಾಗತ್ತಿದ್ರಿ ಸರ್.
ನಾ ಏನು ಅಂದ್ರೆ ಲಾಭ ಪಡ್ಕೋಬೇಕು, ರಾಜಕೀಯವಾಗಿ ಮಾಡಬೇಕು, ನಾ ಅದನ್ನು ಕು ಒದರಿ ಹೇಳಿ ನಾ ಮಂತ್ರಿ ಆಗಬೇಕು, ಒದರಿ ಹೇಳಿ ನಾವೇನು ದೊಡ್ಡವರಾಗಬೇಕು, ಮುಂದಿನ ಸಲ ಮತ್ತು ಇದನ್ನು ಇಟ್ಕೊಂಡು ಮತ್ತೆ ಗೆದ್ದು ಬರಬೇಕು ಅಂಥದ್ದೇನು ನಡೆದಿಲ್ಲ. ನಾನು ಇದ್ದ ಇದ್ದ ಘಟನೆಗಳ ಬಗ್ಗೆ ಮತ್ತು ಪರಿಸ್ಥಿತಿಗಳ ಬಗ್ಗೆ ವಿಸ್ತಾರವಾಗಿ ಅದೇ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಸವಳು ಜೋಳ ಆಗ್ತಾಯಿದೆ, ಭೂಮಿ ಎಲ್ಲ ಸವಳು ಆಯ್ತಂದ್ರೆ ತಿನ್ನೋದೇನು, ಅನ್ನ ತಿನ್ನೋದೇನು? ಆಮೇಲೆ ಹೊಳೆಗೆ ನೀರು ಮೂರು ಮೂರು ತಿಂಗಳು ನೀವೇ ನೋಡಿದಿರಿ, ಮೂರು ಮೂರು ತಿಂಗಳು ಕೃಷ್ಣಾ ನದಿ ಬತ್ತತಿದೆ, ಅದಕ್ಕೆ ಮಹಾರಾಷ್ಟ್ರದಿಂದ ನೀರು ಬಿಡುವಂಥದ್ದು ಆಗಬೇಕು. ಇದೇನು ನಾನು ನನ್ನ ಸಲುವಾಗಿ ಕೇಳಿದ್ದೇನೆ. ಬಸವೇಶ್ವರ ಯಾತ್ನಾಳಿ ತುರುತಾಗಬೇಕು, ಜನರಿಗೆಲ್ಲ ನೀರು ಸಿಗಬೇಕು, ಶಿಕ್ಷಣದಿಂದ ನಾವು ಮುಂದೆ ಬರಬೇಕು, ಇದೇ ಹೇಳಿದ್ದೀವಿ.
Okay sir.
Okay, thank.
Okay sir.